ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata Bidar YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಬೆಂಗಳೂರಿಂದ ಬರೀ 85 ಕಿಲೋಮೀಟರ್ ದೂರದಲ್ಲಿರೋ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಕ್ಕೆ ನಾವು ಬಸ್ಸು ಮತ್ತು ಟ್ರೈನ್ ಕನೆಕ್ಟಿವಿಟಿನ ಯೂಸ್ ಮಾಡಿಕೊಂಡು ಕಡಿಮೆ ಬಜೆಟಲ್ಲಿ ಯಾವ ಥರ ಹೋಗೋದು ಅಂತ ಕಂಪ್ಲೀಟ್ ಡೀಟೇಲ್ಸು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಬೈಕು ಮತ್ತು ಕಾರಲ್ಲಿ ಹೋಗೋರಿಗೆ ಲೊಕೇಶನ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದಲ್ಲಿರೋ ಈ ಪಂಚಲೋಹ ವಿಗ್ರಹ ಅಂದರೆ ಶ್ರೀ ಚಾಮುಂಡೇಶ್ವರಿ ದೇವಾಲಯ ಹೋಗೋಕ್ಕೆ ನಮಗೆ ಎರಡು ರೂಟಲ್ಲಿ ಹೋಗ್ಬೋದು. ಒಂದು ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ, ಇಲ್ಲಾಂತಂದರೆ ಇನ್ನೊಂದು ಬೆಂಗಳೂರಿಂದ ಮದ್ದೂರಿಗೆ ಹೋಗ್ಬೋದು. ಬೆಂಗಳೂರಿಂದ ಚನ್ನಪಟ್ಟಣ ಹೋಗಿ ಅಲ್ಲಿಂದ ನಾವು ಗೌಡಗೆರೆಗೆ ಹೋಗ್ಬೇಕಂತಂದರೆ 18 ಕಿಲೋಮೀಟರ್ ಇರುತ್ತೆ. ನೋಡ್ಬೋದು ನೀವು. ಇವಾಗ ನಾವು ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ ಹೋಗಿ ತಲುಪಿದ್ದೀವಿ. ಇಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ 6ಅಲ್ಲಿ ನಮಗೆ ಚನ್ನಪಟ್ಟಣದಿಂದ ಗೌಡಗೆರೆ ಹೋಗೋಕ್ಕೆ ಡೈರೆಕ್ಟ್ ಬಸ್ ಸಿಗುತ್ತೆ. ಆದರೆ ಬಸ್ಸು ಕಂಟಿನ್ಯೂಸ್ ಆಗಿರಲ್ಲ, ಟೈಮಿಂಗ್ಸ್ ಮೇಲೆ ಇರುತ್ತೆ. ಸೊ ನೀವು ಟೈಮಿಂಗ್ಸ್ನ ನೋಡಿಕೊಂಡು ಬಸ್ ಹತ್ಕೋಬೇಕಾಗುತ್ತೆ. ಇವಾಗ ನಾವು ಚನ್ನಪಟ್ಟಣದಿಂದ ಗೌಡಗೆರೆಗೆ ಬಸ್ ಹತ್ಕೋತಾ ಇದ್ದೀವಿ. ಚನ್ನಪಟ್ಟಣದಿಂದ ಗೌಡಗೆರೆಗೆ 18 ಕಿಲೋಮೀಟರ್ ಆಗುತ್ತೆ. ಟಿಕೆಟ್ ಪ್ರೈಸ್ ನೋಡಬೇಕಾದ್ರೆ ಬಸ್ಗೆ ಒಬ್ಬರಿಗೆ 25 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಲೇಡೀಸು ಫ್ರೀ ಟಿಕೆಟ್ ತೊಗೋಬೋದು. ಇಲ್ಲ ಅಂತಂದರೆ ನೀವು ಚನ್ನಪಟ್ಟಣದಿಂದ ಡೈರೆಕ್ಟ್ ಆಟೋಗೆ ಬೇಕಾದರೂ ಹೋಗ್ಬೋದು. ಆಟೋದಲ್ಲಿ ಶೇರಿಂಗ್ ಆಟೋ ಆದರೆ ಒಬ್ಬರಿಗೆ 30 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಇವಾಗ ನಾವು ಬಸ್ಸಲ್ಲಿ ಬಂದು ಇಳ್ಕೊಂಡಿದ್ದೀವಿ. ಬಸ್ಸು ನಮಗೆ ಟೆಂಪಲ್ ಮುಂದೆ ಸ್ಟಾಪ್ ಕೊಡಲ್ಲ, ಒಂದು ಸ್ವಲ್ಪ ದೂರನೇ ಕೊಡುತ್ತೆ. ಅಲ್ಲಿಂದ ನಾವು ಒಂದು 5 ನಿಮಿಷ ನಡ್ಕೊಂಡು ಹೋದರೆ ನಮಗೆ ಟೆಂಪಲ್ ಸಿಗುತ್ತೆ. ಅಲ್ಲಿಂದ ನಾವು ಆರಾಮಾಗಿ ಹೋಗ್ಬೋದು. ಇಲ್ಲಿಂದ ತುಂಬಾ ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದೇನೆಂದರೆ ಚನ್ನಪಟ್ಟಣ ಬಸ್ ಮಾತ್ರ ಈ ಥರ ದೂರ ಸ್ಟಾಪ್ ಇರುತ್ತೆ. ಇನ್ನು ನೀವು ಮದ್ದೂರು, ಮಂಡ್ಯ, ಮೈಸೂರಿಂದ ಬರಬೇಕಂತ ಅಂದರೆ ಟೆಂಪಲ್ ಮುಂದೆನೇ ಸ್ಟಾಪ್ ಕೊಡುತ್ತೆ. ಸೊ ನಾವು ಇವಾಗ ಚನ್ನಪಟ್ಟಣದಿಂದ ಹೋಗಿರೋದ್ರಿಂದ ಒಂದು 5 ನಿಮಿಷ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಟೆಂಪಲ್ ಟೈಮಿಂಗ್ ನೋಡಬೇಕಂತ ಅಂದರೆ ಬೆಳಗ್ಗೆ 6 ಗಂಟೆಯಿಂದ ನೈಟ್ 9 ಗಂಟೆವರೆಗೂ ಓಪನ್ ಇರುತ್ತೆ. ಇವಾಗ ನಾವು ಟೆಂಪಲ್ ಹತ್ರ ನಡ್ಕೊಂಡು ಬರ್ತಾ ಇದ್ದೀವಿ. ನೋಡ್ಬೋದು ನೀವು, ಅಲ್ಲಿ ಆಲ್ರೆಡಿ ಟೆಂಪಲ್ ಕಾಣಿಸ್ತಾ ಇದೆ. ಇನ್ನು ನೀವು ಮದ್ದೂರಿಂದ ಬಂದರೆ ಇಲ್ಲೇ ಸ್ಟಾಪ್ ಕೊಡೋದು ಬಸ್ಗಳೆಲ್ಲ ಟೆಂಪಲ್ ಮುಂದೆನೇ. ಇವಾಗ ನಾವು ಟೆಂಪಲ್ ಒಳಗಡೆ ಎಂಟ್ರ್ ಆಗ್ತಾ ಇದೀವಿ. ಫಸ್ಟ್ ನವಗ್ರಹನ ನೋಡಿಕೊಂಡು ಅಲ್ಲಿಂದ ಮತ್ತೆ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಇವಾಗ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನೊಂದು, ನೀವು ಮದ್ದೂರಿಂದ ಗೌಡಗೆರೆಗೆ ಹೋಗ್ಬೇಕಂತ ಅಂದರೆ 23 ಕಿಲೋಮೀಟರ್ ಇರುತ್ತೆ. ನೀವು ಟ್ರೈನಲ್ಲಿ ಬೇಕಾದರೂ ಹೋಗ್ಬೋದು. ಬೆಂಗಳೂರು ಮೆಜೆಸ್ಟಿಕ್ಕಿಂದ ಡೈರೆಕ್ಟ್ ಟ್ರೈನ್ ಇದೆ. ಹಾಗೆ ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಮದ್ದೂರಿಗೆ ಮತ್ತು ಚನ್ನಪಟ್ಟಣಕ್ಕೆ ಡೈರೆಕ್ಟ್ ಬಸ್ಗಳು ಸಿಗುತ್ತೆ. ಇಲ್ಲಿ ನಾವು ತಾಯಿಗೆ ಕುಂಕುಮಾರ್ಚನೆನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಆಚೆ ಬಂದ್ವಿ. ಇವಾಗ ಪಂಚಲೋಹ ವಿಗ್ರಹ ತಾಯಿ ನಮಸ್ಕಾರ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ಪಂಚಲೋಹದಿಂದ ಮಾಡಿರೋ ಪ್ರಪಂಚದಲ್ಲಿ ಅತಿ ಎತ್ತರವಾಗಿರೋ ವಿಗ್ರಹ ಈ ತಾಯಿ ಚಾಮುಂಡೇಶ್ವರಿ ವಿಗ್ರಹ. ಪಂಚಲೋಹ ಅಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ, ಹಿತ್ತಳೆ ಎಲ್ಲದರಿಂದ ಮಿಕ್ಸ್ ಮಾಡಿ ಮಾಡಿರುವಂಥ ಮೂರ್ತಿ ಇದು. ಹಾಗೆ ಈ ಚಾಮುಂಡೇಶ್ವರಿ ದೇವಾಲಯಕ್ಕೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಗೌರವ ಕೂಡ ಲಭಿಸಿದೆ. ಈ ದೇವಾಲಯಕ್ಕೆ ನೀವು ಯಾರೋ ಹೇಳ್ತಾರೆ ಅಂತ ಬರೋದಕ್ಕಿಂತ ಮನಸ್ಪೂರ್ವಕವಾಗಿ ಭಕ್ತಿಯಿಂದ ಬಂದು ಅಮ್ಮನ ಹತ್ರ ಏನು ಕೇಳ್ಕೊಂಡ್ರು ಕೊಡ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಇಲ್ಲಿ ನೀವು ನೋಡ್ಬೋದು ತುಂಬಾ ತೆಂಗಿನಕಾಯಿಗಳನ್ನು, ಇಲ್ಲಿ ಸಾವಿರಾರು ತೆಂಗಿನಕಾಯಿಗಳನ್ನ ಭಕ್ತರು ಬಂದು ಕಟ್ಟಿರೋದು. ಅಂದರೆ 7 ವಾರ 9 ವಾರ ಈ ಥರ ಹರಕೆನ ಮಾಡಿಕೊಂಡು ಮನಸ್ಪೂರ್ವಕವಾಗಿ ತಾಯಿಗೆ ತೆಂಗಿನಕಾಯಿ ಕಟ್ಟಿದರೆ ನಾವು ಮನಸ್ಸಲ್ಲಿ ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ತಾಯಿಗೆ ಕುಂಕುಮಾರ್ಚನೆಯನ್ನು ಮಾಡ್ಕೋಬೋದು. ಹಾಗೆ ನಾವು ಉಪ್ಪಿನ ಸೇವೆ ಕೂಡ ಮಾಡಿದ್ವಿ. ಹಾಗೆ ಮಕ್ಕಳಿಗೆ ದೃಷ್ಟಿಯನ್ನು ಕೂಡ ತೆಗೆಸ್ಕೊಂಡ್ವಿ. ನಾವಿಲ್ಲಿ ದೃಷ್ಟಿ ಕೂಡ ತೆಗಿತಾರೆ ಮಕ್ಕಳಿಗೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಒಂದು ಬಸವ ಇದೆ. ಇಲ್ಲಿ ನಾವು ಏನಾದರೂ ಅಂದ್ಕೊಂಡು ಬಸವಣ್ಣನ ಕಾಲಿಗೆ ಬಿದ್ದರೆ ಅದು ಆಗೋ ಹಾಗಿದ್ರೆ ಬಸವಣ್ಣ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಈ ಥರ ಎಲ್ಲ ನಂಬಿಕೆ ಎಲ್ಲ ಕೂಡ ಇದೆ. ಇದನ್ನೆಲ್ಲ ನೋಡಿಕೊಂಡು ಇಲ್ಲೇ ತಾಯಿ ವಿಗ್ರಹದ ಕೆಳಗಡೆ ಒಂದು ಮ್ಯೂಸಿಯಂ ಇದೆ. ಆ ಮ್ಯೂಸಿಯಂ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ. ಮ್ಯೂಸಿಯಂ ಒಳಗಡೆ ಹೋಗೋಕ್ಕೆ ಒಬ್ಬರಿಗೆ 50 ರುಪೀಸ್ನ ಚಾರ್ಜ್ ಮಾಡ್ತಾರೆ. ನಂದು ಅನಿಸಿಕೆ ಪ್ರಕಾರ ಹೇಳೋದಾದರೆ ಈ ಗೌಡಗೆರೆ ಚಾಮುಂಡೇಶ್ವರಿ ದೇವಾಲಯ ನೋಡೋಕ್ಕೆ ಯಾರು ಬರ್ತಾರಲ್ಲ ಅವರು ಮಿಸ್ ಮಾಡದೆ ಈ ಮ್ಯೂಸಿಯಂನ ನೋಡಲೇಬೇಕು ಅಂತ ಅನ್ನೋ ಥರ ಇದೆ. ಅಷ್ಟೊಂದು ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಈ ಸ್ಕೂಲ್ ಮಕ್ಕಳಿಗೆ ಫ್ರೀ ಎಂಟ್ರಿ ಇದೆ. ಇದ್ರ ಒಳಗಡೆ ನಾವು ಸಾಂಸ್ಕೃತಿಕ ಕಲೆ ಮತ್ತು ಹಳ್ಳಿ ಕಡೆ ಜನ ಯಾವ ಥರ ಬದುಕ್ತಾಯಿದ್ರು ಮತ್ತು ನದಿಗಳ ಬಗ್ಗೆ ಮತ್ತು ಹಳೆ ಇತಿಹಾಸದ ಬಗ್ಗೆ, ಕಂಬಾರಿಕೆ, ಕುಂಬಾರಿಕೆ, ಗೊಂಬೆ ತಯಾರಿಕೆ ಈ ಥರ ಪ್ರತಿಯೊಂದನ್ನು ಈ ಮ್ಯೂಸಿಯಂ ಒಳಗಡೆ ನಮ್ಮ ಕಣ್ಮುಂದೆ ತರೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತುಂಬಾ ಅದ್ಭುತವಾದ ಗುಹೆ ರೀತಿಯಲ್ಲಿ ನಾವು ಈ ಮ್ಯೂಸಿಯಂನ ನೋಡಬಹುದು, ನೋಡ್ತಾ ಇರ್ಬೋದು ನೀವು. ಮತ್ತು ಒಳಗಡೆ ಸಪ್ತ ಋಷಿಗಳಾಗಿರ್ಬೋದು, ಮತ್ತು ದೇವಿ ಕೂತಾಗ ಈ 9 ದಿನಗಳ ದೇವಿಯ ಅವತಾರ, 9 ದಿನದ 9 ದಿನಗಳ ಅಲಂಕಾರವನ್ನು ನಾವು ಒಳಗಡೆ ನೋಡ್ಬೋದು. ನೋಡೋಕೆ ಎರಡು ಕಣ್ಣು ಸಾಲಲ್ಲ ಈ ಗುಹೆ ಒಳಗಡೆ ಇರೋ ಮ್ಯೂಸಿಯಂನ. ತುಂಬಾ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು ವನಿತೆ ಓಬವ್ವ ಈ ಥರ ವೀರ ಯೋಧರನ್ನು ಕೂಡ ಇಲ್ಲಿ ಒಳಗಡೆ ತೋರಿಸ್ಕೊಟ್ಟಿದ್ದಾರೆ. ಮಿಸ್ ಮಾಡದೆ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ತುಂಬಾ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು.
ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡೋಕ್ಕೆ ಬಸ್ಸಲ್ಲಿ ಯಾವ ಥರ ಬರೋದು ಅಂತ ಹೇಳ್ಕೊಟ್ಟೆ. ಇವಾಗ ನೆಕ್ಸ್ಟು ಟ್ರೈನಲ್ಲಿ ಯಾವ ಥರ ಬರೋದು ಅಂತ ನೋಡೋಣ ಬನ್ನಿ. ನಾವು ಬಂದಿದ್ದು ಟ್ರೈನಲ್ಲಿ. ಟ್ರೈನ್ಗೆ ನಾವು ಬೆಂಗಳೂರಿಂದ, ಬೆಂಗಳೂರು ಮೆಜೆಸ್ಟಿಕ್ಕಿಂದ ಚನ್ನಪಟ್ಟಣ ಬೇಕಾದರೂ ಇಳ್ಕೊಬೋದು, ಮದ್ದೂರು ಬೇಕಾದರೂ ಇಳ್ಕೊಬೋದು. ಚನ್ನಪಟ್ಟಣಕ್ಕೆ ಇಳ್ಕೊಂಡ್ರೆ ದೇವಸ್ಥಾನದ ಮುಂದೆ ಸ್ಟಾಪ್ ಕೊಡೋಲ್ಲ, ಒಂದು 5 ನಿಮಿಷ ನಡ್ಕೊಂಡು ಹೋಗಬೇಕಾಗುತ್ತೆ. ಮದ್ದೂರಿಗೆ ಬಂದರೆ ಟೆಂಪಲ್ ಮುಂದೆಯೇ ಸ್ಟಾಪ್ ಕೊಡುತ್ತೆ, ಅಷ್ಟೇ ಡಿಫ್ರೆನ್ಸು. ಮದ್ದೂರಿಂದ ಗೌಡಗೆರೆಗೆ 23 ಕಿಲೋಮೀಟ್ರ್ ಆಗುತ್ತೆ. ಚನ್ನಪಟ್ಟಣದಿಂದ ಗೌಡಗೆರೆಗೆ 18 ಕಿಲೋಮೀಟ್ರ್ ಆಗುತ್ತೆ. ಸೊ ನಾವು ಬಂದಿದ್ದು ಚನ್ನಪಟ್ಟಣಕ್ಕೆ. ನೆಕ್ಸ್ಟ್ ಅಲ್ಲಿಂದ ಬಂದಿದ್ದು ಚನ್ನಪಟ್ಟಣದಿಂದ ಗೌಡಗೆರೆಗೆ. ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ ಒಬ್ಬರಿಗೆ 35 ರುಪೀಸ್ನ ಚಾರ್ಜ್ ಮಾಡ್ತಾರೆ. 1 ಅವರ್ ಜರ್ನಿ ಅಷ್ಟೇ. 1 ಅವರಲ್ಲಿ ನಾವು ಚನ್ನಪಟ್ಟಣ ಬರ್ಬೋದು, ಮತ್ತು ಚನ್ನಪಟ್ಟಣದಿಂದ ಹಾಫ್ ಆನ್ ಅವರಲ್ಲಿ ಗೌಡಗೆರೆ ಬಂದು ತಲುಪಬಹುದು. ಟ್ರೈನ್ ಮಾತ್ರ ತುಂಬಾ ಇದೆ. ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ ಹೋಗೋದು ಒಂದು ಹಾಫ್ ಆನ್ ಅವರ್ಗೊಂದು ಟ್ರೈನ್ ಹೋಗ್ತಾನೆ ಇರುತ್ತೆ. ನೀವು ಯಾವ ಟ್ರೈನ್ ಬೇಕಾದರೂ ಹತ್ಕೋಬೋದು. ನಾವು ಬೆಳಗ್ಗೆ ಬಂದಿದ್ದು ಬೆಳಗ್ಗೆ 6 ಗಂಟೆ ಟ್ರೈನ್ಗೆ. ಯಾಕಂದರೆ ಇವಾಗ ದೇವಿ ಕೂತಿರೋದು, ತುಂಬಾ ಜನ ಇರ್ತಾರೆ, ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದೀವಿ. ದರ್ಶನಕ್ಕೆ ಲೇಟ್ ಆದರೆ ಕ್ಯೂವಲ್ಲಿ ನಿಂತರೆ ಕಷ್ಟ ಆಗುತ್ತೆ ಅಂತ ಬೆಳಗ್ಗೆ ಬೇಗ ಹೋದರೆ ಬೇಗ ದರ್ಶನ ಆಗುತ್ತೆ ಅಂತ ನಾವು ತುಂಬಾ ಬೇಗ ಬಂದ್ವಿ. ನಾವು ಹೋದಾಗ ಜಾಸ್ತಿ ಜನ ಯಾರೂ ಇರಲಿಲ್ಲ. ಸೊ ನಮಗೆ ಬೇಗನೆ ದರ್ಶನ ಆಗೋಯ್ತು. ಆರಾಮಾಗಿ ದೇವಿ ದರ್ಶನನ ಮಾಡ್ಕೊಂಡ್ವಿ. ನೀವು ಈ ಮ್ಯೂಸಿಯಂ ಒಳಗಡೆ ಒಂದ್ಸಲ ಎಂಟರ್ ಆದರೆ ಬೆಂಗಳೂರಲ್ಲಿರೋ ರಂಗೋಲಿ ಗಾರ್ಡನ್ನು ಮತ್ತು 12 ಜ್ಯೋತಿರ್ಲಿಂಗಗಳ ದರ್ಶನ ಮತ್ತು ರಾಮನಗರದಲ್ಲಿರೋ ಜನಪದ ಲೋಕ, ನದಿಗಳು, ರೈತರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು ಈ ಮ್ಯೂಸಿಯಂ ಒಳಗಡೆ ಒಂದೇ ಕಡೆ ನೀವು ಬರೀ 50 ರುಪೀಸ್ ಎಂಟ್ರಿ ಫೀಸ್ ಒಳಗಡೆ ನೋಡ್ಕೋಬಹುದು.
ಹಾಗೆ ಇಲ್ಲಿ ನಾವು ಪಂಚಲೋಹ ಶ್ರೀ ಚಾಮುಂಡೇಶ್ವರಿ ದೇವಿಯ ವಿಗ್ರಹ ಅಷ್ಟೇ ಅಲ್ಲದೆ ಮ್ಯೂಸಿಯಂ ಒಳಗಡೆ ಅಂದರೆ ಗುಹೆ ಒಳಗಡೆ ನಾವು 12 ಜ್ಯೋತಿರ್ಲಿಂಗಗಳ ದರ್ಶನ ಮತ್ತು ಕಾವೇರಿ ನದಿ, ಗಂಗಾ ನದಿ ಎಲ್ಲ ನದಿಗಳ ದರ್ಶನ ಕೂಡ ನಾವಿಲ್ಲಿ ಪಡ್ಕೋಬಹುದು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಹೋಗಬೇಕು ಅಂತ ಅಂದರೆ ನಾವು ಗೌಡಗೆರೆಯಿಂದ ಚನ್ನಪಟ್ಟಣ ಬೇಕಾದರೂ ಹೋಗ್ಬೋದು, ಮದ್ದೂರು ಬೇಕಾದರೂ ಹೋಗ್ಬೋದು. ಚನ್ನಪಟ್ಟಣ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಮುಂದೆ ಒಂದು 5 ನಿಮಿಷ ನಡ್ಕೊಂಡು ಹೋದರೆ ಅಲ್ಲಿಂದ ಡೈರೆಕ್ಟ್ ಚನ್ನಪಟ್ಟಣ, ಅಲ್ಲಿಂದ ಡೈರೆಕ್ಟ್ ಬೆಂಗಳೂರು ಬಸ್ಸು ಇದೆ ಮತ್ತು ಟ್ರೈನು ಇದೆ. ಇಲ್ಲ ಅಂತಂದರೆ ಟೆಂಪಲ್ ಮುಂದೆಯೇ ಮದ್ದೂರು ಬಸ್ಗಳಿರುತ್ತೆ. ಮದ್ದೂರು ಬಸ್ಸಿಗೆ ಹತ್ಕೊಂಡು ಮದ್ದೂರಿಂದ ಟ್ರೈನು ಸಿಗುತ್ತೆ ಮತ್ತು ಬಸ್ಸು ಕೂಡ ಸಿಗುತ್ತೆ. ತುಂಬಾ ಕಂಟಿನ್ಯೂಸ್ ಆಗಿ ಬಸ್ಸು ಟ್ರೈನು ಎಲ್ಲ ಹೋಗ್ತಾನೆ ಇರುತ್ತೆ.
ಮತ್ತು ಈ ದೇವಾಲಯದಲ್ಲಿ ವರ್ಷವಿಡೀ ಅನ್ನದಾಸೋಹ ಇರುತ್ತೆ. ದೇವಸ್ಥಾನದಲ್ಲಿ ನಾವು ಪ್ರಸಾದನ ತಗೊಂಡು ಹಾಗೆ ಆಚೆಗಡೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ನ ಮಾಡ್ಕೊಂಡ್ವಿ. ಈ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ವ್ಲಾಗು, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಾನು ಸಿಗ್ತೀನಿ ಮುಂದೆ ಹೊಸ ವಿಡಿಯೋಗಳೊಂದಿಗೆ. ಅಲ್ಲಿವರೆಗೂ bye, take care, thank you for watching my channel.